ಸರ್ವರನ್ನು ಬಂಧನಗಳಿಂದ ಮುಕ್ತ ಮಾಡುವಂತಹ ಹುಟ್ಟುಹಬ್ಬ ಇದು. ಅವರ ಅವತರಣೆಯ ದಿವ್ಯ ನೆನಪಾರ್ಥನೆ ಈ ಮಹಾಶಿವರಾತ್ರಿ. ಈ ಶಿವರಾತ್ರಿಯಲ್ಲಿ ಎಲ್ಲರೂ ಕೂಡ ಭಕ್ತರು ಎರಡು ವಿಧಿಗಳನ್ನು ಅನುಸರಿಸ್ತಾರೆ. ಒಂದು ಉಪವಾಸ, ಮತ್ತೊಂದು ಜಾಗರಣೆ. ಜಾಗರಣೆ ಅಂತ ಹೇಳಿದ್ರೆ ಈ ಎರಡು ಕಣ್ಣನ್ನ ತೆರೆದು ನಿದ್ರೆ ಮಾಡದೆ ಎಚ್ಚರ ಇರೋ ಜಾಗರಣೆ ಅಲ್ಲ. ಸುಮ್ಮನೆ ಕಾಲಹರಣಕ್ಕೆ ಪದ್ಧತಿಗೆ ಮಾಡೋದ್ರಿಂದ ಅಲ್ಲಿ ಯಾವುದೇ ಪ್ರಾಪ್ತಿಗಳು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಆತ್ಮಶುದ್ಧಿನೇ ಮುಕ್ತಿಗೆ, ಜೀವನ್ ಮುಕ್ತಿಗೆ ಆಧಾರವಾಗುತ್ತೆ. ಓಂ ಶಾಂತಿ. ಪ್ರಜಾಪಿತ ಬ್ರಹ್ಮಕುಮಾರಿಸ್ ಈಶ್ವರೀಯ ವಿಶ್ವವಿದ್ಯಾಲಯ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ವಿಶ್ವದಾದ್ಯಂತ ಮಹಾಶಿವರಾತ್ರಿಯನ್ನು ಆಚರಿಸ್ತಾರೆ. ಕೇವಲ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಷ್ಟೇ ಅಲ್ಲ, ವಿಶ್ವದ ಪ್ರತಿಯೊಬ್ಬ ಶಿವಭಕ್ತರು ಕೂಡ ಶಿವನ ಅವತರಣೆಯ ನೆನಪಾರ್ಥವಾದ ಈ ಹಬ್ಬವನ್ನು ಒಂದು ಕಡೆ ಸರಳವಾಗಿ ಆದರೂ ಮತ್ತೊಂದು ಕಡೆ ವಿಜೃಂಭಣೆಯಿಂದ ಆಚರಿಸ್ತಾರೆ. ಈಶ್ವರೀಯ ವಿಶ್ವವಿದ್ಯಾಲಯ ಇದನ್ನು 89ನೇ ತ್ರಿಮೂರ್ತಿ ಶಿವ ಜಯಂತಿ, ಶಿವನ ಹುಟ್ಟುಹಬ್ಬ. ಹುಟ್ಟುಹಬ್ಬ ಅಂತಾದರೂ ಹೇಳಿ, ಶಿವ ಅವತರಣೆ ಅಂತಾದರೂ ಹೇಳಿ, ಅವರ ಅವತರಣೆಯ ದಿವ್ಯ ನೆನಪಾರ್ಥನೆ ಈ ಮಹಾಶಿವರಾತ್ರಿ. ಹೀಗೆ ಪ್ರತಿಯೊಬ್ಬ ಮಾನವನು ತನ್ನ ಹುಟ್ಟು ಹಬ್ಬವನ್ನು ಹಬ್ಬದ ರೀತಿಯಲ್ಲಿ ಸಂತೋಷವಾಗಿ ಆಚರಿಸ್ತಾರೆ. ಏಕೆಂದರೆ ಗರ್ಭ ಜೈಲಿಂದ, ಬಂಧನದಿಂದ ಬಿಡುಗಡೆ ಆದಂತಹ ದಿನವನ್ನು ಖುಷಿಯ ಆಚರಣೆಯನ್ನು ಆಚರಿಸ್ತಾರೆ. ಆದರೆ ಶಿವನ ಹುಟ್ಟು ಸರ್ವರನ್ನು ಬಂಧನಗಳಿಂದ ಮುಕ್ತ ಮಾಡುವಂತಹ ಹುಟ್ಟುಹಬ್ಬ ಇದು. ಸ್ವಯಂತೂ ನಿರ್ಬಂಧನ, ನಿರ್ವಿಕಾರಿ, ನಿರಾಕಾರ, ಅಜನ್ಮ, ಅಭೋಕ್ತ, ಮೃತ್ಯುಂಜಯ. ಆದರೆ ಇವತ್ತಿನ ಈ ಕಲಿಯುಗದ ಅಜ್ಞಾನದ ಕರಾಳ ರಾತ್ರಿಯಲ್ಲಿ ಪ್ರತಿಯೊಬ್ಬ ಮಾನವರು ವಿಕಾರಗಳ ಬಂಧನದಲ್ಲಿ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಸ್ವಾರ್ಥ, ದ್ವೇಷ, ಅಸೂಯೆಗಳ ಇನ್ನೂ ಹಲವಾರು ವಿಕಾರಗಳು, ದುರ್ಗುಣಗಳ ಬಂಧನದಲ್ಲಿ, ದುಶ್ಚಟಗಳ ಬಂಧನದಲ್ಲಿ, ತನ್ನ ದುಷ್ಕರ್ಮಗಳ ಬಂಧನದಲ್ಲಿ ಸಿಲುಕಿರುವಾಗ ಎಲ್ಲರನ್ನೂ ಬಂಧನಗಳಿಂದ ಮುಕ್ತ ಮಾಡಲಿಕ್ಕೆ ಸ್ವಯಂ ಪರಮಾತ್ಮನ ಅವತರಣೆ ಅತಿ ಅವಶ್ಯಕ. ಅವರ ನೆನಪಾರ್ಥವಾಗಿ ಅವರ ಒಂದು ದಿವ್ಯ ಪ್ರತಿಜ್ಞೆ ಏನಿದೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಯಾವಾಗ ಯಾವಾಗ ಧರ್ಮ ನಶಿಸಿ ಹೋಗುತ್ತೆ, ಅಧರ್ಮ ಹೆಚ್ಚಾಗುತ್ತೆ, ಆಗ ಧರ್ಮ ಸ್ಥಾಪನಾರ್ಥವಾಗಿ ನಾನು ಭಾರತ ಭೂಮಿಯಲ್ಲಿ ಅವತರಿಸ್ತೀನಿ. ಹಾಗೆ ಅವರ ಪ್ರತಿಜ್ಞೆಯ ಅನುಗುಣವಾಗಿ ಸತ್ಯಂ ಶಿವಂ ಸುಂದರಂ, ಗಾಡ್ is truth. ಆ ಸತ್ಯ ತಂದೆಯ ಪ್ರತಿಜ್ಞೆ ಇವತ್ತು ಸಾಕಾರ ಆಗಿದೆ. ಅವರು ಈ ಜಗತ್ತಿಗೆ ಬಂದು 89 ವರ್ಷಗಳಾಗಿದೆ. ಅವರೇ ಸ್ವಯಂ ಪಿತಾಶ್ರೀ ಪ್ರಜಾಪಿತ ಬ್ರಹ್ಮರವರ ಸಾಧಾರಣ ಶರೀರದಲ್ಲಿ ಪರಕಾಯ ಪ್ರವೇಶ ಆಗಿ ಈ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಿ 89 ವರ್ಷಗಳಿಂದನೂ ಮಾನವಾತ್ಮರ ಕಲ್ಯಾಣದ ಸೇವೆಯನ್ನು ಮಾಡ್ತಾ ಇರೋದು. ಇದು ಈಶ್ವರೀಯ ವಿಶ್ವವಿದ್ಯಾಲಯ. ಈಶ್ವರನೇ ಸ್ವಯಂ ಸ್ಥಾಪನೆ ಮಾಡಿ ಈಶ್ವರನೇ ಶಿಕ್ಷಕನಾಗಿ ಸತ್ಯ ಜ್ಞಾನ, ಆಧ್ಯಾತ್ಮಿಕ ಶಿಕ್ಷಣ, ರಾಜಯೋಗದನ್ನು ಕಲಿಸ್ಕೊಡುವಂತಹ ಒಂದು ವಿದ್ಯಾಲಯ. ಈ ಶಿವರಾತ್ರಿಯಲ್ಲಿ ಎಲ್ಲರೂ ಕೂಡ ಭಕ್ತರು ಎರಡು ವಿಧಿಗಳನ್ನು ಅನುಸರಿಸ್ತಾರೆ. ಒಂದು ಉಪವಾಸ, ಮತ್ತೊಂದು ಜಾಗರಣೆ. ಉಪವಾಸ ಅಂತ ಹೇಳಿದ್ರೆ ಕೇವಲ ಹಿಂದೂ ಧರ್ಮದಲ್ಲಿ ಅಷ್ಟೇ ಅಲ್ಲ, ಎಲ್ಲ ಧರ್ಮದಲ್ಲೂ ಉಪವಾಸಕ್ಕೆ ಮಾನ್ಯತೆ ಇದೆ. ಅದು ಕೇವಲ ಅನ್ನ ಆಹಾರವನ್ನು ಬಿಡುವ ಉಪವಾಸ ಅಲ್ಲ, ಅದು ಶರೀರದ ಆರೋಗ್ಯಕ್ಕೆ ಅವಶ್ಯಕವಾಗಿ ಮಾಡಿ ಒಳ್ಳೆಯದು. ಆದರೆ ಉಪ ಅಂದರೆ ಹತ್ತಿರ, ವಾಸ ಅಂದರೆ ಇರೋದು. ಇದು ಸಂಸ್ಕೃತ ಶಬ್ದ. ಇದು ಯಾವಾಗ ಪರಮಾತ್ಮನ ಹತ್ತಿರದಲ್ಲಿ ವಾಸ ಮಾಡ್ತೀವಿ, ಪರಮಾತ್ಮನ ನೆನಪಲ್ಲಿರ್ತೀವಿ, ಅದು ನಿಜವಾದ ಉಪವಾಸ. ಯೋಗನೇ ಉಪವಾಸ, ಧ್ಯಾನನೇ ಉಪವಾಸ, ಪರಮಾತ್ಮನ ಮಿಲನನೇ ಉಪವಾಸ. ಇದು ನಿತ್ಯ ನಿರಂತರವಾಗಿ ಮಾಡೋ ಉಪವಾಸ, ವರ್ಷಕ್ಕೊಂದಿನ ಮಾಡುವಂಥದ್ದಲ್ಲ. ಆದರೆ ಅದರ ಪ್ರತೀಕವಾಗಿ ಅವಶ್ಯಕವಾಗಿ ಶಿವರಾತ್ರಿ ದಿನ ಉಪವಾಸ ಮಾಡ್ತೀವಿ. ಜಾಗರಣೆ ಅಂತ ಹೇಳಿದ್ರೆ ಈ ಎರಡು ಕಣ್ಣನ್ನು ತೆರೆದು ನಿದ್ರೆ ಮಾಡದೆ ಎಚ್ಚರ ಇರೋ ಜಾಗರಣೆ ಅಲ್ಲ. ಶರೀರದ ವಿಶ್ರಾಂತಿಗೆ ನಿದ್ರೆ ಎಲ್ಲರಿಗೂ ಎಷ್ಟು ಬೇಕು ಅಷ್ಟು ಬೇಕು.
ಆದರೆ ಈ ಅಂತರ್ನೇತ್ರ ಏನಿದೆ, ತ್ರಿನೇತ್ರ, ನಾನು ಈ ದೇಹ ಅಲ್ಲ ಆತ್ಮ ಅನ್ನೋ ಈ ಮೂರನೇ ಕಣ್ಣು ಜ್ಞಾನದ ನೇತ್ರವನ್ನು ತೆರೆದು ದುರ್ಗುಣಗಳು, ದುಶ್ಚಟಗಳು, ವಿಕಾರಗಳು, ಈ ಶತ್ರುಗಳು ನನ್ನ ಆತ್ಮದಲ್ಲಿ ಪ್ರವೇಶ ಆಗದೆ ಇರುವಂತೆ ಎಚ್ಚರಿಕೆ ವಹಿಸದೆ ಎಚ್ಚರವಾಗಿರೋದೇ ಜಾಗರಣೆ. ಆದರೆ ಈ ಉಪವಾಸ ಬಿಟ್ಟು, ಜಾಗರಣೆ ಬಿಟ್ಟು, ಸ್ಥೂಲವಾಗಿ ಆಹಾರ ಬಿಟ್ವಿ, ಅನ್ನ ತಿನ್ನಲ್ಲ, ಫಲಹಾರಗಳನ್ನು ತಿಂತೀವಿ, ಉಪ್ಪಿಟ್ಟು ಅವಲಕ್ಕಿ ತಿನ್ಬೋದು, ಅನ್ನ ಅಕ್ಕಿ ತಿನ್ನಬಾರ್ದು. ಜಾಗರಣೆ ಅಂದರೆ ನಿದ್ರೆ ಮಾಡಬಾರ್ದು, ಅಶ್ಲೀಲ ಸಿನಿಮಾ ನೋಡಿಕೊಂಡು ಅಲ್ಲಿ ಇಲ್ಲಿ ಸಮಯ ಕಳ್ಕೊಂಡು ರಾತ್ರಿ ಕಳಿಬೇಕಷ್ಟೇ. ಅಂದರೆ ಇದೊಂದು ಅರ್ಥ ಸಹಿತವಾದ ಆಚರಣೆ ಆದರೆ ಅದಕ್ಕೆ ಪ್ರಾಪ್ತಿ ಇದೆ. ಸುಮ್ಮನೆ ಕಾಲಹರಣಕ್ಕೆ ಪದ್ಧತಿಗೆ ಮಾಡೋದ್ರಿಂದ ಅಲ್ಲಿ ಯಾವುದೇ ಪ್ರಾಪ್ತಿಗಳು ಸಿಗಲಿಕ್ಕೆ ಸಾಧ್ಯ ಇಲ್ಲ. ನಾವೆಷ್ಟು ಪ್ರೀತಿಯಿಂದ ಶಿವನ ಸಮೀಪ ಇರ್ತೀವೋ, ಧ್ಯಾನದಲ್ಲಿರ್ತೀವೋ, ಅಷ್ಟು ನಮ್ಮ ಜನ್ಮ ಜನ್ಮಾಂತರಗಳ ಪಾಪ ಕರ್ಮಗಳು ನಾಶ ಆಗುತ್ತೆ, ಆತ್ಮ ಶುದ್ಧಿ ಆಗುತ್ತೆ. ಆತ್ಮಶುದ್ಧಿನೇ ಮುಕ್ತಿಗೆ, ಜೀವನ್ ಮುಕ್ತಿಗೆ ಆಧಾರವಾಗುತ್ತೆ. ಅದರಿಂದ ಶಿವಭಕ್ತರೇ, ಶಿವಸುತರೇ, ಈ ಮಹಾಶಿವರಾತ್ರಿಯನ್ನು ಅರ್ಥಗರ್ಭಿತವಾಗಿ ಆಚರಿಸಿ, ಆಗ ಜೀವನ ಸಾರ್ಥಕ ಆಗುತ್ತೆ ಅಂತ ತಮ್ಮೆಲ್ಲರಿಗೂ ಪರಮಾತ್ಮನ ಈ ದಿವ್ಯ ಸಂದೇಶ.
Isiri Today, voice of democracy.